ಬಂದಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ನನ್ನ ವಂದನೆಯನ್ನು ಸಲ್ಲಿಸ್ತಾ ಎರಡು ಸಾವಿರದ ಏಳು ಎಂಟನೇ ಆರ್ಥಿಕ ವರ್ಷದಲ್ಲಿ ಪ್ರಾರಂಭಗೊಂಡ ನಮ್ಮ ಶ್ರೀ ಗುರುದೇವ ವಿದ್ಯೋದ್ದೇಶ ಸಹಕಾರ ಸಂಘ ಹದಿನಾರು ವರ್ಷಗಳಿಂದ ಸಹಕಾರ ಕ್ಷೇತ್ರದಲ್ಲಿ ಒಂದು ಅದ್ಭುತ ಸಾಧನೆಯನ್ನೇ ಮಾಡಿಕೊಂಡು ಸಂಸ್ಥೆಯ ದೇಹೋದ್ದೇಶವನ್ನು ಈಡೇರಿಸುವ ಮುಖೇನ ಒಂದೊಂದೇ ಹೆಜ್ಜೆ ಮುಂದಡಿ ಇಡುತ್ತಾ ಮೇಲೇರುತ್ತೆ ಮೂಲತಃ ಆರ್ಥಿಕವಾಗಿ ಹಿಂದುಳಿದ ಕುಟುಂಬಗಳಿಗೆ ಬ್ಯಾಂಕಿಂಗ್ ಸೌಲಭ್ಯವನ್ನು ಒದಗಿಸಬೇಕು ಹಾಗೂ ಅವರ ಆರ್ಥಿಕತೆಯನ್ನು ಆರ್ಥಿ ಅವರನ್ನು ಆರ್ಥಿಕವಾಗಿ ಸಶಕ್ತರನ್ನಾಗಿ ಮಾಡಬೇಕು ಅನ್ನುವ ಸದುದ್ದೇಶದಿಂದ ನಮ್ಮ ಮಾಜಿ ಶಾಸಕರು ಕರ್ನಾಟಕ ಸರ್ಕಾರದ ಮಾಜಿ ಸಚೇತಕರು ಆದಂತಹ ಸನ್ಮಾನ್ಯ ಶ್ರೀ ಕೆ ವಸಂತ ಬಂಗೇರ ಇವರ ನೇತೃತ್ವದಲ್ಲಿ ಅವರ ಅಣ್ಣ ಕೆ ಜಿ ಬಂಗೇರರವರ ಮಾರ್ಗದರ್ಶನದಲ್ಲಿ ಈ ಒಂದು ಸಂಸ್ಥೆ ಎರಡು ಸಾವಿರದ ಏಳು ಎಂಟನೇ ಆರ್ಥಿಕ ವರ್ಷದಲ್ಲಿ ಪ್ರಾರಂಭಗೊಂಡಿದೆ ಪ್ರಕೃತ ಅಧ್ಯಕ್ಷರಾಗಿ ಸನ್ಮಾನ್ಯ ಶ್ರೀ ಪದ್ಮನಾಭಯ್ಯನ್ ಇವರು ಕಾರ್ಯ ನಿರ್ವಹಣೆ ಮಾಡುತ್ತಾ ಬಂದಿದ್ದಾರೆ ನಮ್ಮ ಈ ಒಂದು ಸಂಸ್ಥೆ ಮೈಸೂರು ಪ್ರಾಂತ್ಯವನ್ನು ಪ್ರಾಂತ್ಯದ ಚಿಕ್ಕಮಗಳೂರು ದಕ್ಷಿಣ ಕನ್ನಡ ಉಡುಪಿ ಹಾಸನ ಚಾಮರಾಜನಗರ ಮಂಡ್ಯ ಮೈಸೂರು ಹಾಗೆ ಕೊಡಗು ಈ ನಾ ಆರು ಎಂಟು ಜಿಲ್ಲೆಗಳನ್ನು ಒಳಗೊಂಡ ಒಂದು ವ್ಯಾಪ್ತಿಯನ್ನು ಹೊಂದಿದೆ ಹಾಗೆ ಪ್ರಕೃತ ನಮ್ಮ ಈ ಒಂದು ಸಂಸ್ಥೆ ಇಪ್ಪತ್ತೆರಡು ಶಾಖೆಗಳನ್ನು ಹೊಂದಿ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಇನ್ನೂ ಮೂರು ಶಾಖೆಗಳನ್ನು ತೆಗೆದು ಇಪ್ಪತ್ತೈದು ಶಾಖೆಗಳ ಶಾಖೆಗಳನ್ನು ಪ್ರಾರಂಭಿಸಬೇಕು ಅನ್ನುವ ಒಂದು ವಿಚಾರದ ಕಾರ್ಯಪ್ರವೃತ್ತ ಆಗಿದ್ದೇವೆ ನಮ್ಮ ಸಂಸ್ಥೆ ಯಾವುದೇ ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಸಿಗುವಂಥ ಸೌಲಭ್ಯವನ್ನು ನಮ್ಮ ಗ್ರಾಹಕರಿಗೆ ಕೊಡಬೇಕು ಅನ್ನುವ ನಿಟ್ಟಿನಲ್ಲಿ ಐ ಎಫ್ ಎಸ್ ಸಿ ಕೋಡನ್ನು ಕೂಡ ಪಡ್ಕೊಂಡಿದೆ ಆರ್ ಟಿ ಜಿ ಎಸ್ ನೆಫ್ಟ್ ಇ ಸ್ಟ್ಯಾಂಪಿಂಗ್ ಆರ್ ಟಿ ಸಿ ಇದನ್ನೆಲ್ಲ ಗ್ರಾಹಕರಿಗೆ ಒದಗಿಸ್ತಾ ಇದ್ದೇವೆ ಪ್ರಕೃತ ನಮ್ಮಲ್ಲಿ ಎಂಬತ್ತೆರಡು ಮಂದಿ ಸಿಬ್ಬಂದಿಗಳು ಇದ್ದಾರೆ ಹಾಗೆ ನಲವತ್ತೆರಡು ಸಾವಿರಕ್ಕೂ ಮಿಕ್ಕಿ ಸದಸ್ಯರನ್ನು ಹೊಂದಿದಂಥ ಒಂದು ಸಂಸ್ಥೆ ನಮ್ಮದಾಗಿರುತ್ತದೆ ನೂರ ತೊಂಬತ್ತ ಮೂರು ಕೋಟಿ ಠೇವಣಿ ನೂರ ಅರವತ್ತೇಳು ಕೋಟಿ ಸಾಲ ಒಟ್ಟಿಗೆ ಇನ್ನೂರ ಹನ್ನೆರಡು ಕೋಟಿ ದುಡಿಯುವ ಬಂಡವಾಳವನ್ನು ಹೊಂದಿ ಸಾವಿರದ ನೂರ ಇಪ್ಪತ್ತು ಕೋಟಿ ವ್ಯವಹಾರ ನಡೆಸಿ ಮೂರು ಪಾಯಿಂಟ್ ಎಂಟು ನಾಲ್ಕು ಕೋಟಿ ನಿವ್ವಳ ಲಾಭ ಗಳಿಸಿ ಸದಸ್ಯರಿಗೆ ನಿರಂತರವಾಗಿ ನಾವು ಹದಿನೈದು ಶೇಕಡದಷ್ಟು ಲಾಭಾಂಶವನ್ನು ನೀಡುತ್ತಾ ಬಂದಿದೆ ಸಂಸ್ಥೆ ಕಳೆದ ಹದಿನಾರು ವರ್ಷಗಳಿಂದ ಕೂಡ ಎ ಕ್ಲಾಸನ್ನು ಹೊ ಹೊಂದಿದೆ ಸಂಸ್ಥೆಯ ಬ್ಯಾಂಕಿಂಗ್ ಚಟುವಟಿಕೆ ಮಾತ್ರ ಸಿಪಿ ಸೀಮಿತವಾಗದೆ ನಾವು ಸಾಮಾಜಿಕ ಚಟುವಟಿಕೆಯಲ್ಲೂ ತೊಡಗಿ ನಮ್ಮ ಸಂಸ್ಥೆ ಮೂರು ಜನ ಇಂಜಿನಿಯರಿಂಗ್ ಮಕ್ಕಳನ್ನು ಸಂಪೂರ್ಣ ಖರ್ಚು ಮುಟ್ಟಿಸಿ ಅವರ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡಿದೆ ಹಾಗೆ ಓರ್ವ ಮೆಡಿಕಲ್ ವಿದ್ಯಾರ್ಥಿನಿ ಅವಳಿಗೆ ಅಂಶಿಕವಾಗಿ ನಾವು ಅವರ ಫೀಸನ್ನು ಭರಿಸಿ ಅವರ ಒಂದು ವಿದ್ಯಾಭ್ಯಾಸಕ್ಕೂ ಸಹಾಯ ಮಾಡಿದ್ದೇವೆ ಅದಲ್ಲದೆ ನಾವು ಸುಮಾರು ನೂರ ಹನ್ನೊಂದು ಪದವಿ ವಿದ್ಯಾರ್ಥಿಗಳ ವ್ಯಾಸಂಗಕ್ಕಾಗಿ ವರ್ಷ ವಾರ್ಷಿಕವಾಗಿ ಆರರಿಂದ ಏಳು ಲಕ್ಷದವರೆಗೆ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ನಾವು ಧನ ಸಹಾಯವನ್ನು ನೀಡ್ತಾ ಬಂದಿದ್ದೇವೆ ಅದಲ್ಲದೆ ನಮ್ಮ ಒಂದು ವಿಶೇಷ ಅಂದರೆ ನಮ್ಮ ಸಂಸ್ಥೆಯ ಯಾವುದೇ ಒಂದು ನಿರ್ದೇಶಕರು ಅವರು ಮೀಟಿಂಗ್ ಭತ್ತೆಯನ್ನು ಪಡೆಯದೆ ಅದನ್ನು ಕೂಡ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಅವರು ವಿನಿಯೋಗಿಸ್ತಾ ಇದ್ದಾರೆ ಹಾಗೆ ಪ್ರಾಕೃತಿಕ ವಿಕೋಪದ ಸಮಯದಲ್ಲಿ ಕೂಡ ನಾವು ಬೇಕಾದಷ್ಟು ಸಹಾಯ ಮಾಡಿದ್ದೇವೆ ಅದಲ್ಲದೆ ಕೋವಿಡ್ ಸಂದರ್ಭದಲ್ಲಿ ಕೂಡ ನಾವು ಪ್ರಧಾ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಗೆ ಕೂಡ ಧನ ಸಹಾಯವನ್ನು ಮಾಡಿ ಅದಲ್ಲದೆ ಎಲ್ಲ ಆರೋಗ್ಯ ಕೇಂದ್ರಗಳಲ್ಲಿ ಸುಮಾರು ಒಂದು ಲಕ್ಷದವರೆಗೆ ಒಂದು ಲಕ್ಷದ ಮೌಲ್ಯದ ಪರಿಕರಗಳನ್ನು ಕೂಡ ಕೊಟ್ಟಿದ್ದೇವೆ ಈ ನಮ್ಮ ಒಂದು ಸೇವೆಯ ಸೇವೆಯನ್ನು ಪರಿಗಣಿಸಿ ಕರ್ನಾಟಕ ರಾಜ್ಯ ಸರ್ಕಾರ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಹಾಗೆ ವಿವಿಧ ಸಂಸ್ಥೆಗಳಾದ ಯುವವಾಹಿನಿ ಕೇಂದ್ರ ಸಮಿತಿ ಶ್ರೀ ಗುರು ಸೇವಾ ಸಂಘ ಹಾಗೆ ಕರ್ನಾಟಕ ರಾಜ್ಯದ ಉತ್ತಮ ಸಹಕಾರ ಸಂಘ ಪ್ರಶಸ್ತಿ ದಕ್ಷಿಣ ಕನ್ನಡ ಜಿಲ್ಲಾ ಬ್ಯಾಂಕಿನಿಂದ ಪ್ರಶಸ್ತಿ ಇದೆಲ್ಲ ನಮ್ಮ ಒಂದು ಸಂಸ್ಥೆಗೆ ಸಿಕ್ಕಿದೆ ಪ್ರಕೃತ ನಮ್ಮಲ್ಲಿ ಈಗ ಹದಿನೈದು ಜನ ನಿರ್ದೇಶಕರು ಅದರಲ್ಲಿ ಎರಡು ನಿರ್ದೇಶಕರು ಮೃತಪಟ್ಟಿದ್ದರಿಂದ ಈಗ ಹದಿಮೂರು ಜನ ಆಡಳಿತ ಮಂಡಳಿಯಲ್ಲಿ ಸಕ್ರಿಯರಾಗಿ ಹದಿನಾಲ್ಕು ಜನ ಸಕ್ರಿಯವಾಗಿ ಪ್ರಕೃತ ಕಾರ್ಯ ನಿರ್ವಹಿಸ್ತಾ ಇದ್ದಾರೆ ಇದಲ್ಲದೆ ನಾವು ಮತ್ ನಮ್ಮ ಸಂಸ್ಥೆಯಿಂದ ನಮ್ಮ ಸದಸ್ಯ ಸಾಲಗಾರರಿಗೆ ಅವರು ಮೃತಪಟ್ಟರೆ ಅವರಿಗೆ ಗುರು ಗುರು ಶ್ರೀ ಗುರು ಮರಣಾನಿಧಿ ಅಂತ ಒಂದು ನಾವು ಮಾಡಿದ್ದೇವೆ ಅದರಲ್ಲಿ ಎರಡು ಲಕ್ಷದವರೆಗೆ ಈಗ ಐದು ಲಕ್ಷದವರೆಗಿತ್ತು ಮಾಡಿದ್ದೇವೆ ಹಿಂದೆ ಎರಡು ಲಕ್ಷದವರೆಗಿತ್ತು ಅವರು ಮೃ ಮೃತಪಟ್ಟರೆ ಆ ಎರಡು ಲಕ್ಷದವರೆಗಿನ ಸಾಲ ಸಂಪೂರ್ಣ ಮನ್ನಾ ಆಗ್ತಾ ಇತ್ತು ಈಗ ಐದು ಲಕ್ಷದವರೆಗೆ ನಾವು ಅವರಿಗೆ ಆ ಸಹಾಯಧನವನ್ನು ಕೊಡ್ತಾ ಇದ್ದೇವೆ ಪ್ರಕೃತ ನಮ್ಮ ಈ ಒಂದು ಸಂಸ್ಥೆ ಬೆಳೆದು ಬಂದಾಗೆ ನಾವು ಈಗ ಸುಮಾರು ಐದು ಪಾಯಿಂಟ್ ಎರಡು ಐದು ಕೋಟಿ ಮೌಲ್ಯದ ಒಂದು ಕಟ್ಟಡವನ್ನು ನಾವು ಕೇಂದ್ರ ಕಚೇರಿಯನ್ನು ಕಚೇರಿಯ ಕಟ್ಟಡ ಗುರುಸಾನಿಧ್ಯ ಇದನ್ನು ನಾಳೆದು ತಾರೀಕು ಹದಿಮೂರರಂದು ನಾವು ಲೋಕಾರ್ಪಣೆಗೆ ಲೋಕಾರ್ಪಣೆ ಮಾಡಲಿಕ್ಕಿದ್ದೇವೆ ಈ ಒಂದು ಕಟ್ಟಡದ ಉದ್ಘಾಟನೆಯ ನಿಮಿತ್ತ ನಾವು ಇವತ್ತು ನಿಮ್ಮನ್ನೆಲ್ಲ ಕರೆದು ನಮ್ಮ ಈ ಒಂದು ಸಂಘ ಸಂಸ್ಥೆಯ ಕಾರ್ಯಚಟುವಟಿಕೆಗಳನ್ನು ನಿಮಗೆ ತಿಳಿಸಬೇಕು ಅನ್ನೋ ವಿಚಾರದಲ್ಲಿ ನಿಮ್ಮನ್ನೆಲ್ಲ ಕರೆದಿದ್ದೇವೆ ಆ ದಿನ ನಮ್ಮ ಕಾರ್ಯಕ್ರಮದಲ್ಲಿ ಬಲ್ಯಟ್ಟು ಬಲ್ಯೊಟ್ಟ ಈಗ ಬೆಂಗಳೂರಿನ ಸೋಲು ಸೋಲೂರು ಈ ಆರ್ಯ ಇಡಿಗ ಮಟ್ಟದ ಸ್ವಾಮೀಜಿಗಳಾದ ಶ್ರೀ ಶ್ರೀ ವಿಖ್ಯಾತಾನಂದ ಸರಸ್ವತಿ ಸ್ವಾಮೀಜಿಯವರು ಹಾಗೆ ಕರ್ನಾಟಕದ ಸಭ ವಿಧಾನಸಭೆಯ ಸಭಾಧ್ಯಕ್ಷರಾದ ಶ್ರೀ ಯು ಟಿ ಖಾದರ್ವರು ಸಹಕಾರಿ ಸಂಘಗಳ ಸಚಿವರಾದ ಕೆ ಎನ್ ರಾಜಣ್ಣ ಇವರು ಢಾಕಾ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ರವರು ದಾಖಾ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರಾದ ಶ್ರೀ ಎಂ ಎನ್ ರಾಜೇಂದ್ರ ಕುಮಾರ್ ರವರು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಸಂಸದರಾದ ಶ್ರೀ ಕೋಟಾ ಪೂಜಾರಿ ಅವರು ಹಾಗೆ ನಮ್ಮ ಕ್ಷೇತ್ರದ ಶಾಸಕರಾದ ಶ್ರೀ ಹರೀಶ್ ಇವರು ಮುಲ್ಕಿ ಮೂಡಬಿದ್ರೆ ವಿಧಾನಸಭೆಯ ಕ್ಷೇತ್ರದ ಶಾಸಕರಾದ ಶ್ರೀ ಉಮಾನಾಥ ಕೋಟ್ಯನ್ರವರು ಹಾಗೂ ಇನ್ನಿತರ ಗಣ್ಯ ಅತಿಥಿಗಳು ಇದರಲ್ಲಿ ಭಾಗವಹಿಸಲಿಕ್ಕಿದ್ದಾರೆ ಈ ಒಂದು ನಮ್ಮದು ನಮ್ಮ ನಾಳಿನ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ನಮ್ಮ ಈ ಒಂದು ಸಹಕಾರಿ ಸಂಘದ ಎಲ್ಲ ಚಟುವಟಿಕೆಗಳನ್ನು ತಾವು ಕೂಡ ನೋಡಿ ನಮಗೆ ಪ್ರೋತ್ಸಾಹಿಸಬೇಕು ಅಂತ ನಿಮ್ಮಲ್ಲಿ ನಾವು ಮನಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೆ ಅದಲ್ಲದೆ ನಮ್ಮ ಹದಿನಾಲ್ಕು ಹದಿನಾಲ್ಕನೇ ತಾರೀಕು ತಾರೀಕಿನಂದು ಮೂರನೇ ಸಾಲಿನ ವಾರ್ಷಿಕ ಮಹಾಸಭೆ ಕೂಡ ಹದಿನಾಲ್ಕನೇ ಅದೇ ಒಂದು ಕಟ್ಟಡದಲ್ಲಿ ನಡೆಯಲಿಕ್ಕೆ ಉಂಟು ಡಾಕ್ಟರ್ ಎಂ ಶೆಟ್ಟಿ ಇನ್ಸ್ಟಿಟ್ಯೂಷನ್ಸ್ ಮಂಗಳೂರು ಎಂಪವರಿಂಗ್ ಡ್ರೀಮ್ಸ್ ಅಂಡ್ ಅಚೀವಿಂಗ್ ಗ್ರೇಟ್ನೆಸ್ ಸಿನ್ಸ್ ಫೈವ್ Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff first private college in karnataka offering diverse healthcare programs offers you multiple of courses <music> dr m v shetty institutions is a nurturing ground for an individual's holistic development to make effective contribution to the society in a dynamic environment dr m v shetty institutions kavu road vidyanagar mangaluru karnataka 575013 contact 0824 248 1048 one zero nine six website www.mvshettycolleges.edu.in. Chetna's in Chetina's beauty launch Nimology Nasoundar yeda an tana aesthetics spa makeup ಹೇರ್ ಸ್ಟೈಲಿಂಗ್ ಸಲೂನ್ ಹೀಗೆ ಎಲ್ಲಾ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ ಚೇತನಾಸ್ ಎಜುಕೇಶನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ ಎರಡು ದಿನಗಳಿಂದ ಆರಂಭಿಸಿ ಆರು ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ ಅದ್ಭುತ ಅವಕಾಶವನ್ನ ಸದುಪಯೋಗ ಪಡಿಸಿಕೊಳ್ಳಿ ಚೇತನಾಸ್ ಬ್ಯೂಟಿ ಲಾಂಚ್ ಮೂರನೇ ಮಹಡಿ ಕಂಕನಾಡಿ ಗೇಟ್ ಬಿಲ್ಡಿಂಗ್ ಕಂಕನಾಡಿ ಬೈಪಾಸ್ ರಸ್ತೆ ಮಂಗಳೂರು ಐದು ಏಳು ಐದು ಸೊನ್ನೆ ಸೊನ್ನೆ ಎರಡು ಮೊಬೈಲ್ ಸಂಖ್ಯೆ ನೈನ್ ಏಟ್ ಫೋರ್ ಫೈವ್ ಟೂ ನೈನ್ ಟೂ ಫೋರ್ ಡಬಲ್ ಒನ್ ನೈನ್ ಒನ್ ಜೀರೋ ಏಟ್ ಫೈವ್ ಏಟ್ ತ್ರೀ ಸೆವೆನ್ ಒನ್ ಫೋರ್ ಏಟ್ ನೈನ್ ಜೀರೋ ಫೋರ್ ಒನ್ ಸೆವೆನ್ ತ್ರೀ ನೈನ್ ಒನ್ ಫೋರ್ ಇಮೇಲ್ ಚೇತನಾ ಬ್ಯೂಟಿ ಸ್ಟುಡಿಯೋ ಅಟ್ ಜಿಮೇಲ್ ಡಾಟ್ ಕಾಮ್ ವೆಬ್ www.cblaunch.com